ನೋಡಿ ಸ್ನೇಹಿತರೆ, ಒಂದು ಮಿಶೋ ಬಾಕ್ಸಲ್ಲಿ ಒಂದು ಆರ್ಡ್ರ್ ಹಾಕಿದ್ದೆ, ಅದ್ರ ರಟ್ಟು ಬಂದಿತ್ತು ಬಾಕ್ಸು, ಕಾಟನ್ ಬಾಕ್ಸ್ ಬಂದಿತ್ತು. ಅದರಲ್ಲಿ ಹೇಗೆ ಆಟ ಆಡ್ತಾ ಇದ್ದಾಳೆ ನೋಡಿ. ಅದೊಂದಿದ್ದರೆ ಸಾಕು ಅವಳಿಗೆ, ಯಾವ ಆಟ ಸಾಮಾನು ಬೇಡ, ಏನೂ ಬೇಡ. ಅದನ್ನು ಕಚ್ಚಿ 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 ಹಾಳು ಮಾಡಾಕ್ತಾ ಇದ್ದಾಳೆ. ನೋಡಿ ನೋಡಿ ಹೇಗೆ ಮನೆಯೆಲ್ಲ ಎಳ್ಕೊಂಡು ತಿರ್ಗಾಡ್ತಾ ಇದ್ದಾಳೆ. ಹಾಲಲ್ಲಿತ್ತು, ಹಾಲಿಂದ ಎಳ್ಕೊಂಡು ಬಂದಳು, ಇವಾಗ ರೂಮಲ್ಲಿದೆ. ಮತ್ತೆ ಸಹ ಅದನ್ನು ರೂಮಿಂದ ಎಳ್ಕೊಂಡು ಹಾಲಿಗೆ ಹೋಗೇ ಹೋಗ್ತಾಳೆ. ನೋಡಿ ಎಲ್ಲ ಹೇಗೆ ಕಚ್ಚಾಕ್ತಾ ಇದ್ದಾಳೆ. ಏ ಕೊಳ್ಕಿ, ಸ್ವೀಟಿ ಕೊಳ್ಕಿ, ನೀನೇ, ನಿನಗೆ ಹೇಳ್ತಾ ಇರೋದು. ನೋಡಿ ನೋಡಿ ನೋಡಿ, ಬಾಕ್ಸಲ್ಲಿ ಹೇಗೆ ಕುಂತಿದ್ದಾಳೆ, ಬಾಕ್ಸು ಬಾಕ್ಸಲ್ಲಿ ಹೋಗಿ ಹೇಗೆ ಕುಂತಿದ್ದಾಳೆ. ಅವಳಿಗೆ ಈ ಥರ ಆಟ ಸಾಮಾನು ಏನೂ ಬೇಡ. ಅವಳ ಹತ್ರ ಎಷ್ಟೊಂದು ಟಾಯ್ಸ್ ಇದೆ, ಟಾಯ್ಸ್ ಹತ್ರ ಆಟ ಆಡೋದಿಲ್ಲ ಅವಳು ಜಾಸ್ತಿ. ಈ ಥರದ್ದು ಏನಾದರೂ ಥಿಂಗ್ಸ್ ಸಿಕ್ಬಿಟ್ರೆ ಅದರಲ್ಲೇ ದಿನ ಕಳೀತಾಳೆ. ನೋಡಿ, ಅವಳಿಗೆ ಆ ರಸ್ಟ್ ಬಾಕ್ಸ್ ಸಿಕ್ಕಿರೋದು ಅದೆಷ್ಟು ಖುಷಿಯಾಗಿದೆ ಅಂದರೆ. ಹಾಸ್ಗೆಲ್ ಅವಳ್ದು ಹಾಸಿಗೆನೂ ಸಹ ಇದೆ, ಇಲ್ಲೇ ಹಾಸಿಗೆನೂ ಇದೆ. ಅವಳು ಜಾಸ್ತಿ ಹಾಸಿಗೆ ಮೇಲೆ ಮಲಗೋದೇ ಇಲ್ಲ, ಕೆಳಗಡೆ ನೆಲದ ಮೇಲೆ ಮಲ್ಕೊತಾಳೆ. ಇವತ್ತು ನೋಡಿ ಆ ರೊಟ್ಟ ಬಾಕ್ಸ್ ಸಿಕ್ಕಿರೋದೇ ಅವಳಿಗೊಂದು ಏನೋ ನಿಧಿ ಸಿಕ್ಕಿರೋ ಥರ ಆಗಿದೆ. ಸ್ವೀಟಿ ನೋಡು, ಸ್ವೀಟಿ ಚಿನ್ನ, ಸ್ವೀಟಿ ಎಲ್ಲರಿಗೂ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಫ್ರೆಂಡ್ಸ್.
ಏನು ಹಂಗೆ ಮಾಡಿ.